ನಾನು ಎಸ್ ಅಬ್ದುಲ್ ಮಜೀದ್, ಮಾಜಿ ವಕ್ಫ್ ಬೋರ್ಡ್ ಚೇರ್ಮನ್. ನನ್ನ ಜೊತೆಗೆ ನಮ್ಮ ಕಾಂಗ್ರೆಸ್ ಮುಖಂಡರುಗಳಾದ ಆ, ಬಿಳ್ಚೋಡ್ ಮಹಬೂಬ್ ಸಾಬ್ ಅವರು ಕೂತಿದ್ದಾರೆ. ಆ, ಹಾಗೆ ನಮ್ಮ ದಾವಣಗೆರೆ ಕಾಂಗ್ರೆಸ್ ಮುಖಂಡರಾದ ಆ, ಖಾಜಾ ಮೊದ್ದೀನ್ ಅವರು, ಹಾಗೆ ನಮ್ಮ ಕಾಂಗ್ ನಮ್ಮ ಕಾಂಗ್ರೆಸ್ ಮುಖಂಡರಾದ ನನಗೆ ತುಂಬಾ ಆಪ್ತರಾದ ನಮ್ಮ ಚಂದ್ರಪ್ಪನವರು ಕೂತ್ ಬಂದಿದ್ದಾರೆ. ಅವ್ರ ಜೊತೆಗೆ ನಾವು ಇವತ್ತು ತಮ್ಮಲ್ಲಿ ತಮ್ಮ ಚಾನಲ್ ಮುಖಾಂತರ ನಮ್ಮ ಜಿಲ್ಲೆಯ ಪ್ರಮುಖ ತಾಲೂಕುಗಳಲ್ಲಿ ನಾವೆಲ್ಲ ಮೊನ್ನೆ ನಮ್ಮ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ಗೆಲ್ಲಿಸಕ್ಕೆ ಪ್ರಯತ್ನ ಪಟ್ಟಿದ್ವಿ. ಒಂದು ಸಮುದಾಯಕ್ಕೆ ಜವಾಬ್ದಾರಿ ತಗೊಂಡು ನಾವು ಇಡೀ ಜಿಲ್ಲೆಯನ್ನು ಅಡ್ಡಾಡಿದ್ವಿ. ಮೊದಲನೇದಾಗಿ ನಮಗೆ ಜಗಳೂರು ತಾಲೂಕಿನ ಎಲ್ಲಾ ಮುಸ್ಲಿಂ ಮುಖಂಡರುಗಳಿಗೆ ಹಾಗೂ ಮಸೂತಿ ಮುಖಂಡರುಗಳಿಗೆ ನಾವು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಯಾಕಂದ್ರೆ ಅವರು ಈ ಸರಿ ಮುಸಲ್ಮಾನರು ಕಾಂಗ್ರೆಸ್ಸಿಗೆ ಅತಿ ಹೆಚ್ಚಿನ ಮತಗಳನ್ನು ಕೊಟ್ಟು ನಮ್ಮನ್ನ ಲೀಡ್ ಕೊಟ್ಟಿದ್ದಾರೆ. ಅವರಿಗೆ ತಮ್ಮ ಚಾನಲ್ ಮುಖಾಂತರ ನಾವೆಲ್ಲ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಹಾಗೆ ನಮ್ಮ ಪಕ್ಕದ ತಾಲೂಕಾದ ಹರಪನಹಳ್ಳಿ ತಾಲೂಕು, ಆಮೇಲೆ ಅಲ್ಲಿ ಕುಂಚನೂರಲ್ಲಿ ನಮ್ಮ ಮದ್ರಸಾ ಇದೆ, ಅವ್ರ ಗುರುಗಳಿಗೂ, ಹಾಗೂ ಹರಪನಹಳ್ಳಿ ತಾಲೂಕಿನಲ್ಲಿ ಕರಳಳ್ಳಿ ಮತ್ತು ನಮ್ಮ ಹರಿಹರ ತಾಲೂಕಿನ ಹಬೀಬುಲ್ಲಾ ಮಾಜಿ ಪ್ರೆಸಿಡೆಂಟ್, ಮುನ್ಸಿಪಲ್ ಪ್ರೆಸಿಡೆಂಟ್ ಕೌನ್ಸಿಲರ್ ಆದ ಅವ್ರ ಜೊತೆಗೂಡಿ ನಾವು ಅವ್ರಿಗೂ ಕೂಡ ಈ ಮೂಲಕ ತಮ್ಮಲ್ಲಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಅದರ ಜೊತೆ ಜೊತೆಗೆ ನಮ್ಮ ಮಲೆಬೆನ್ನೂರು ತಾಲೂಕಲ್ಲಿ ಹಾದಿ ಅಂತೇಳಿ, ಮತ್ತೆ ನಮ್ಮ ಬನ್ಕೋಡು, ಹನಗವಾಡಿ, ನಮ್ಮ ಹೊನ್ನಳ್ಳಿ, ಹೊನ್ನಳ್ಳಿಯಿಂದ ನಮ್ಮ ಸುಂಕದಕಟ್ಟೆ, ಸುಂಕದಕಟ್ಟೆ ಹೊನ್ನಳ್ಳಿ ಪೂರ್ತಿ ತಾಲೂಕು ಇಡೀ ಜನಗಳಿಗೆ ನಾವು ಎಲ್ಲ ಮುಸಲ್ಮಾನರು, ಎಲ್ಲ ಮಸೂತಿಗಳು ಮುಖಂಡರುಗಳಿಗೆ ತಮ್ಮ ಚಾನಲ್ ಮುಖಾಂತರ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಇವತ್ತು ನಮಗೆ ಅತಿ ಹೆಚ್ಚು ಮತಗಳು ಮುಸಲ್ಮಾನರು ಬಾಂಧವರು ಕೊಟ್ಟಿದ್ದಾರೆ. ಅದಕ್ಕೆ ನಾವು ತಮ್ಮ ಚಾನಲ್ ಮುಖಾಂತರ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀವಿ. ಅದರ ಜೊತೆಗೆ ನಮ್ಮ ಚನ್ನಗಿರಿ ತಾಲೂಕಲ್ಲಿ ಎಲ್ಲ ಧರ್ಮದ ಮುಖ ನಮ್ಮ ಮುಸಲ್ಮಾನರು ಮುಖಂಡರುಗಳು ಹಾಗೂ ನಮ್ಮ ದೇವ ದೇವರ ದೊಡ್ಡಘಟ್ಟ, ಆಮೇಲೆ ಕ ಕರೆಬಿಳ್ಚಿ, ಇನ್ನು ಇಡೀ ತಾಲೂಕಿನ ಜನ ಎಲ್ಲ ಮಸೂತಿ ಮುಖಂಡರುಗಳು ನಮ್ಮನ್ನೆಲ್ಲ ಸ್ಪಂದಿಸಿ ಈ ಸರಿ ಕಾಂಗ್ರೆಸ್ಸಿಗೆ ಅವರು ಓಟುಗಳು ಹಾಕಿದ್ದಾರೆ. ಅದಕ್ಕೆ ನಾವೆಲ್ಲ ಹೃತ್ಪೂರ್ವಕವಾಗಿ ಅವ್ರ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಅದರ ಜೊತೆಗೆ ಬಸವಪಟ್ಟನ್ನು ನಮ್ಮ ಮಾಯಕೊಂಡ ಕ್ಷೇತ್ರದ ಎಲ್ಲ ಮುಸಲ್ಮಾನ್ ಬಾಂಧವರಿಗೂ ಅವ್ರಿಗೂ ಕೂಡ ನಾವು ತಮ್ಮ ಚಾನಲ್ ಮುಖಾಂತರ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಹೀಗೆ ನಾವು ಇವತ್ತು ನಾಲ್ಕು ಜನ ನಾವೇನು ಇವತ್ತು ಕುತ್ಕೊಂಡಿದ್ದೀವಲ್ಲ, ಕಾಂಗ್ರೆಸ್ ಕಾರ್ಯಕರ್ತರು, ಸಾಮಾನ್ಯ ಕಾರ್ಯಕರ್ತರು, ನಾವು ತಮ್ಮ ಚಾನಲ್ ಮುಖಾಂತರ ನಾವು ಹೇಳ ಹೇಳಕ್ ಇಷ್ಟ ಇಷ್ಟಪಡ್ತಿದೀವಿ. ಏನಂತ ಹೇಳಿದ್ರೆ, ನಮಗೆ ನಮ್ಮ ಮಾತುಗಳಿಗೆ ಸ್ಪಂದಿಸಿ ನಾವು ಹೋದಾಗ ಅವರು ನಮ್ಮನ್ನ ಯಾವ ತರ ಬರೆ ಮಾಡ್ಕೊಂಡ್ರು ಅಂತ ಹೇಳಿದ್ರೆ, ಒಂದು ಒಂದು ಒಬ್ಬ ಒಳ್ಳೆ ಸ್ನೇಹಿತರ ಜೊತೆಗೆ ಇದ್ದಂಗೆ ನಮ್ಮ ಮಸೂ ಮಸೂತಿ ಮುಖಂಡರುಗಳು ನಮ್ಮನ್ನು ಬರೆ ಮಾಡಿಕೊಂಡು ನಮ್ಮನ್ನು ಅತಿಥಿ ಸತ್ಕಾರ್ಯದೊಂದಿಗೆ ನಾವು ಹೇಳಿದ ಮಾತುಗಳನ್ನು ಒಂದೇ ಮನಸ್ಸಿಂದ ಆಲೈಸಿ ಎಲ್ಲರೂ ಒಂದೇ ಮನಸ್ಸಿನಿಂದ ಅವರೆಲ್ಲ ಕಾಂಗ್ರೆಸ್ಗೆ ವೋಟ್ ಮಾಡಿದ್ದಾರೆ. ಮತ್ತೊಂದು ಸಾರಿ ತಮ್ಮ ಎಲ್ಲ ನಮ್ಮ ಎಲ್ಲ ದಾವಣಗೆರೆ ಜಿಲ್ಲೆಯ ಎಲ್ಲಾ ತಾಲೂಕುಗಳ ಮುಖಂಡರುಗಳಿಗೆ, ಮುಸ ಮುಸಲ್ಮಾನರು ಹಾಗೂ ಅವ್ರ ಮಸೂತಿ ಮುಖಂಡರುಗಳಿಗೆ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಈ ಮೂಲಕ ತಮಗೆಲ್ಲರೂ ಜೈ ಹಿಂದ್, ಜೈ ಕರ್ನಾಟಕ.
ಅಬ್ದುಲ್ ಮುಜೀದ್ ನಮ್ ಅವರು ನಮ್ಮ ಬಹಳ ಆಪ್ತರು. ಅವರು ನೀವು ನಮ್ಮ ಜೊತೆಗೆ ಬಂದು ನಮ್ಮ ಮಸೀದಿಗಳಿಗೆ ಬಂದು ಪ್ರಭಾಕರ ವಿಷಯಗಳನ್ನ ನೀವು ತಿಳಿಸ್ಬೇಕು ಅಂತಂದು ಹೇಳಿದ್ರು. ಪ್ರಭಾಕರ ಪ್ರಾಜೆಕ್ಟ್ಗಳನ್ನ ಎಲ್ಲಾ ಮಸೀದಿಗಳಿಗೂ ಈಗ ಇರೋ ಪ್ರಾಜೆಕ್ಟ್ಗಳು ಮತ್ತೆ ಮುಂದೆ ಮಾಡ್ತಕ್ಕಂಥ ಪ್ರಾಜೆಕ್ಟ್ಗಳನ್ನ ನಾವೆಲ್ಲವನ್ನು ಮಸೀದಿಗಳಿಗೆ ಎಲ್ಲಾ ಮುಸ್ಲಿಂ ಕಾರ್ಯಕರ್ತರು, ಮುಸ್ಲಿಂ ಬಾಂಧವರನ್ನ ಕರೆ ಕಳಿಸಿ ಅವರಿಗೆ ಪ್ರಭಾಕರ ಬಗ್ಗೆ ನಾವು ಯಾವ ತರ ಮುಂದೆ ಪ್ರಾಜೆಕ್ಟ್ ಮಾಡ್ತಾರೆ, ಈಗೇನ್ ಪ್ರಾಜೆಕ್ಟ್ ಮಾಡ್ತಾ ಇದಾರೆ ಅಂತಂದು ಹೇಳಿದ್ಕೆ ಎಲ್ಲರೂ ಸಹಮತದಿಂದ ಓಟುಗಳನ್ನ ಹಾಕಿ ಬಹುಮತದಿಂದ ಗೆಲ್ಲಿಸಿದ್ದಾರೆ. ಅವರಿಗೆ ನಮ್ಮ ಧನ್ಯವಾದಗಳನ್ನ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.